ಹಿರಿಯ ನಟ mohan babu ನಿಮಗೆಲ್ಲ ಗೊತ್ತೇ ಇದ್ದಾರೆ ಅಲ್ವೇ? ತೆಲುಗಿನ ಒಂದು ಕಾಲದ ಸೂಪರ್ ಸ್ಟಾರ್ ನಟ ಇವರು. ಇವರ ಕೌಟುಂಬಿಕ ಕಲಹ ಇಂದು ಬೀದಿಗೆ ಬಂದಿದೆ. ಹಾಗಾದ್ರೆ ಏನೀ ವಿವಾದ? ಪ್ರತಿಷ್ಠಿತ ಖಾಸಗಿ ವಾಹಿನಿಯ ವರದಿಗಾರನ ಮೇಲೆ ಹಲ್ಲೆ ಮಾಡಿದ್ದು ಯಾಕೆ? ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ನೀಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತ್ಯಾಕೆ ತಡ, ಮ್ಯಾಟ್ರು ಏನು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀವಿ ನೋಡಿ. ಒಂದು ಕಾಲದಲ್ಲಿ ತೆಲುಗಿನ ಸೂಪರ್ ಸ್ಟಾರ್ ನಟ mohan babu ತೆಲುಗಿನ ಇಂಡಸ್ಟ್ರಿನಲ್ಲಿ ಇವರಿಗೆ ಆದ ಗೌರವ ಇವತ್ತಿಗೂ ಇದೆ. ಅವತ್ತಿನ ತೆಲುಗು ಇಂಡಸ್ಟ್ರಿನಲ್ಲಿ ಒಳ್ಳೊಳ್ಳೆ ಸಿನಿಮಾ ನೀಡಿ ತೆಲುಗು ಸಿನಿಮಾ ಅಭಿಮಾನಿಗಳ ಮನಸ್ಸು ಗೆದ್ದಿದ್ರು. ಆದರೆ ಇಂದು ಇದೇ ಖ್ಯಾತ ನಟನ ಫ್ಯಾಮಿಲಿ ಇಶ್ಯೂ ಬೀದಿಗೆ ಬಂದಿದೆ. ಸ್ವಂತ ಮಗನೇ ತಡರಾತ್ರಿ ಗೇಟ್ ಹೊಡೆದು ಹಾಕಿ ಒಳಗೆ ನುಗ್ಗಿ ಕಿರಿಕ್ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಪ್ರತಿಷ್ಠಿತ ಖಾಸಗಿ ವಾಹಿನಿಯ ವರದಿಗಾರ, ಕ್ಯಾಮರಾಮನ್ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರೆ. ಹಿರಿಯ ನಟ mohan babu ಇದೀಗ ಪೊಲೀಸ್ ಠಾಣೆಯ ಮೆಟ್ಟಿಲೇರುವಂತಾಗಿದೆ. ಮೈಕ್ ಕಿತ್ಕೊಂಡು ಹಲ್ಲೆ ಮಾಡುತ್ತಿರುವ ವಿಡಿಯೋಗಳು ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗ್ತಿದೆ. ಹೀಗೆ ಹಿರಿಯ ನಟ ಮಾಡಿದ್ದು ಸರಿನಾ ಎಂಬ ವಾದಗಳು ಕೇಳಿಬರ್ತಿದೆ. ಇಡೀ ತೆಲುಗು ಇಂಡಸ್ಟ್ರಿಯವರೇ ಆಶ್ಚರ್ಯಪಟ್ಟಿದ್ದಾರೆ ಈ ಒಂದು ಘಟನೆಯನ್ನು ನೋಡಿ. ಹಾಗೆ ನೋಡಿದರೆ Chiranjeevi, Nagarjun, N T R family ಸೇರಿದಂತೆ ಪ್ರತಿಯೊಬ್ಬರ ಕುಟುಂಬದಲ್ಲೂ ಒಂದೊಂದು ರೀತಿಯ ಸಮಸ್ಯೆ ಇದ್ದೇ ಇದೆ. ಆದರೆ mohan babu family ತರ ಯಾರು ಹೀಗೆ ತಡರಾತ್ರಿ ಬೀದಿಗೆ ಬಂದು ಬಡಿದಾಡ್ಕೊಂಡಿರಲಿಲ್ಲ, ಪೊಲೀಸ್ ಠಾಣೆ ಮೆಟ್ಟಿಲೇರಲಿಲ್ಲ. ಇಷ್ಟಕ್ಕೂ ನಿನ್ನೆ ತಡರಾತ್ರಿ ನಡೆದ ಘಟನೆ ಏನು ಅಂತ ನೋಡುವುದಾದ್ರೆ, ತಂದೆ ಮಗನ ನಡುವೆ ಆಸ್ತಿ ವಿವಾದಕ್ಕೆ ಜಗಳ ನಡೆದಿರುವಂಥದ್ದು. mohan babu ಮತ್ತು ಅವರ ಪುತ್ರ ಮನೋಜ್ ನಡುವೆ ಸುಮಾರು ವರ್ಷಗಳಿಂದ ಆಸ್ತಿ ಮ್ಯಾಟ್ರಿಗೆ ಆಗಾಗ ಕಿರಿಕ್ ನಡೀತಲೇ ಇತ್ತು. ಈ ಜಗಳ ನಿನ್ನೆ ತಡರಾತ್ರಿ ತಾರಕಕ್ಕೆ ಏರಿರುವಂಥದ್ದು. ಈ ಮ್ಯಾಟ್ರ್ ತಿಳಿದ ಕೂಡಲೇ ಸಹಜವಾಗಿ ಜನಪ್ರಿಯ ನಟ ಆದ ಕಾರಣ ಸುದ್ದಿ ಕವರ್ ಮಾಡಲು ಹೋದರು ವರದಿಗಾರರು, ಕ್ಯಾಮರಾಮ್ಯಾನ್ಗಳು mohan babu ಅವರ ಮನೆ ಬಳಿ ಬಂದಿದ್ದಾರೆ. ಮೊದಲೇ ಕೋಪದಲ್ಲಿದ್ದ mohan babu ಅವರು ಈ ಹೊತ್ತಿಗಾಗಲೇ ಅವರ ಮನೆಯಲ್ಲಿ ನಡೆದಂತಹ ಜಗಳದಲ್ಲಿ ಅವರ ತಲೆಗೂ ಕೂಡ ಪೆಟ್ಟು ಬಿದ್ದಿತ್ತು. ಈ ವೇಳೆ ಮೈಕ್ ಹಿಡಿದು ಪ್ರಶ್ನೆ ಕೇಳಲು ಮುಂದಾದ ವರದಿಗಾರನಿಗೆ ಮೈಕ್ ಕಿತ್ಕೊಂಡು ಹೊಡೆದಿದ್ದಾರೆ. ಇದರಿಂದಾಗಿ ವರದಿಗಾರನ ಕಿವಿಯ ಭಾಗಕ್ಕೆ ಗಂಭೀರ ಗಾಯ ಆಗಿದೆ. ಆತ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾನೆ.
ಆಸ್ತಿ ಮ್ಯಾಟ್ರು, ತಂದೆ ಮಗನ ಕಿರಿಕು. ಎಲ್ಲರ ಮನೆ ದೋಸೆ ತೂತೆ ಎನ್ನುವಂತೆ ಹಿರಿಯ ನಟ mohan babu ಅವರ ಮನೆಯಲ್ಲೂ ಆಸ್ತಿ ವಿಚಾರಕ್ಕೆ ಆಗಾಗ ಜಗಳ ನಡೆಯುತ್ತಲೇ ಇತ್ತು. ತಂದೆ ಮಗನ ಜಗಳದಲ್ಲಿ mohan babu ತಲೆಗೆ ಇದೀಗ ಪೆಟ್ಟಾಗಿರುವಂಥದ್ದು. mohan babu ಅವರ ಪುತ್ರ ಮನೋಜ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಹಿರಿಯ ನಟ mohan babu ಅವರ ಪುತ್ರ ಮನೋಜ್ ಹಾಗೂ ಸೊಸೆ ಮೋನಿಕಾ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ mohan babu ಪೊಲೀಸರಲ್ಲಿ ಒತ್ತಾಯಿಸಿದ್ದಾರೆ. ತನ್ನ ಮಗ ಮತ್ತು ಸೊಸೆಯಿಂದ ಆಸ್ತಿ ವಿಚಾರಕ್ಕೆ ಬೆದರಿಕೆ ಇದೆ ಎಂದು ಪೊಲೀಸರ ಬಳಿ mohan babu ರಕ್ಷಣೆ ಕೋರಿದ್ದಾರೆ. ಆದರೆ ಇದೆಲ್ಲ ಸುಳ್ಳು ಆರೋಪ ಅಂತ ಮಗ ಮನೋಜ್ ಅವರು ಈ ಆರೋಪವನ್ನು ತಳ್ಳಿ ಹಾಕಿದ್ದಾರೆ. ಆಸ್ತಿಗಾಗಿ ಮನೋಜ್ ಮತ್ತು ವಿಷ್ಣು ನಡುವೆ ವಾರ್. mohan babu ಮಕ್ಕಳಾದ ಮನೋಜ್ ಹಾಗೂ ವಿಷ್ಣು ನಡುವೆ ಆಸ್ತಿಗಾಗಿ ಆಗಾಗ ಜಗಳ ನಡೆಯುತ್ತಲೇ ಇರುತ್ತೆ. ವಿಷ್ಣು ಪರ mohan babu ಅವರು ನಿಂತಿದ್ದಾರೆ. ಇತ್ತೀಚೆಗೆ ತಮ್ಮ ತಂದೆ mohan babu ನನ್ನ ಮೇಲೆ ಹಲ್ಲೆ ಮಾಡಿಸಿದ್ದಾರೆ ಎಂದು ಮನೋಜ್ ಆರೋಪಿಸಿದ್ದಾರೆ. ಜಲಪಲ್ಲಿಯಲ್ಲಿರುವ mohan babu ನಿವಾಸದಲ್ಲಿ ಮನೋಜ್ ಅವರ ಬೌನ್ಸರ್ಗಳು ಹಾಗೂ mohan babu ರಕ್ಷಣೆಗೆ ಅವರ ಹಿರಿಯ ಪುತ್ರ ವಿಷ್ಣು ನೇಮಿಸಿದ್ದ ಬೌನ್ಸರ್ಗಳ ನಡುವೆ ಜಗಳ ನಡೆದಿದೆ. mohan babu Manoj ಮತ್ತು ಮೋನಿಕಾಳನ್ನು ಮನೆಗೆ ಪ್ರವೇಶಿಸಲು ಬಿಡದಿದ್ದಾಗ ಮನೋಜ್ ಗೇಟ್ ಮುರಿದು ಒಳಗೆ ಬರಲು ಪ್ರಯತ್ನಿಸಿದ್ದಾನೆ. ಆ ವೇಳೆ ಜಗಳ ಇನ್ನಷ್ಟು ಜಾಸ್ತಿ ತಾರಕಕ್ಕೆ ಏರಿರುವಂಥದ್ದು. ಇದೇ ವೇಳೆ mohan babu ಟಿವಿ ನೈನ್ ತೆಲುಗು ಮಾಧ್ಯಮ ಪ್ರತಿನಿಧಿ ಮೈಕ್ ಹಿಡಿದು ಪ್ರತಿಕ್ರಿಯೆ ಕೇಳ್ತಿದ್ದಂಗೆ ಆ ಮೈಕ್ ಕಿತ್ಕೊಂಡು ದಾಳಿ ನಡೆಸಿದ್ದಾರೆ. ಅಯ್ಯಪ್ಪ ಮಾಲೆದಾರಿಯಾಗಿದ್ದ ಮಾಧ್ಯಮ ಪ್ರತಿನಿಧಿ ಅವರನ್ನು ಅವ್ಯಾಚ್ಯ ಪದಗಳಿಂದ ನಿಂದಿಸಿದ್ದಾರೆ. ವರದಿಗಾರನ ಮೇಲೆ mohan babu ಹಲ್ಲೆ ನಡೆಸಿರುವುದನ್ನು ಪೊಲೀಸರು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. mohan babu ಮೇಲೆ ಕಾನೂನು ಕ್ರಮ ಜರುಗಿಸಲು ಮುಂದಾಗಿದ್ದಾರೆ. ಮತ್ತೊಂದೆಡೆ mohan babu ಅವರು ತಲೆಗೆ ಪೆಟ್ಟು ಬಿದ್ದ ಕಾರಣ ಆಸ್ಪತ್ರೆಯಲ್ಲಿ ಇದೀಗ ದಾಖಲಾಗಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಒಟ್ನಲ್ಲಿ ಹಿರಿಯ ನಟನ ಫ್ಯಾಮಿಲಿ ಮ್ಯಾಟ್ರು ಹೀಗೆ ಬೀದಿಗೆ ಬಂದು ಪೊಲೀಸ್ ಠಾಣೆಯ ಮೆಟ್ಟಿಲೇರುವಂತೆ ಆಗಿರುವುದು ನಿಜಕ್ಕೂ ದುರಂತವೇ ಸರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.